ಐದು ವರ್ಷಗಳ ಕಾಲ ದೇಶ ನಿವೃತ್ತಿ ಹೊಂದಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ ಸ್ವಾಗತ ಸುಸ್ವಾಗತ ಅಷ್ಟೇ ಅಲ್ಲ ಯುದ್ಧದಲ್ಲಿ ನೀವು ಕೆದ್ದಾಗ ಸರ್ಕಾರದವರು ನಿಮಗೆ ಬಹುಮಾನ ರೂಪವಾಗಿ ಹಣ ಕೊಟ್ರೆ ಸ್ವಂತಕ್ಕೆ ನೀವು ಅದರಲ್ಲಿ ಒಂದ್ ರೂಪಾಯಿ ಕೂಡ ಬಳಸಲಿಲ್ಲ ಬಂದ ಹಣವನ್ನೆಲ್ಲ ಊರು ಉದ್ಧಾರಕ್ಕೆ ಖರ್ಚು ಮಾಡಿದ್ರಿ ನೀವು ಕೊಟ್ಟ ಹಣದಿಂದ ಊರಲ್ಲಿ ಒಳ್ಳೆ ರಸ್ತೆ ಆಯ್ತು ಒಳ್ಳೆ ಶಾಲೆ ಆಯ್ತು ಅಷ್ಟೇ ಅಲ್ಲ ಸರ್ ಎಷ್ಟು ಬಟ ಬಡ ಕುಟುಂಬಗಳಿಗೆ ಆಸರೆ ಆಯಿತು ನೀವು ಕೊಟ್ಟ ಹಣದಿಂದ ಒಂದು ಎಂಪ್ಲಿಫೈರ್ ರಿಪೇರಿ ಆಯಿತು ಒಂದು ಕೀಬೋರ್ಡ್ ರಿಪೇರಿ ಆಯಿತು ಒಟ್ಟು ನೀವು ಕೊಟ್ಟ ಹಣದಿಂದ ನಮ್ಮ ಊರೇ ಉದ್ಧಾರ ಆಯಿತು ಸರ್ ಊರಿಗೆ ಎಷ್ಟು ಎಲ್ಲ ಒಳ್ಳೇದು ಮಾಡಿದ್ರಿ ನಾ ನಿಮ್ಮ ಕಣ್ಣಿಗೆ ಕಾಣಲಿಲ್ಲ ಅನ್ರಿ ನಿನಗೆ ನಾಯ್ತು ಇದಕ್ಕೆಲ್ಲ ತಮ್ಮ ಪ್ರೀತಿ ವಿಶ್ವಾಸ ಅಭಿಮಾನ ಸಹಕಾರವೇ ಕಾರಣ ನನಗೆ ಜನ್ಮ ನೀಡಿದವಳು ನನ್ನ ತಾಯಿ ಹೆಸರು ತಂದು ಕೊಟ್ಟಳು ಭೂತಾಯಿ ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡು ಎರಡು ಒಂದು ಅವುನ ಮಡಿಲು ಇನ್ನೊಂದು ಅಪ್ಪನ ಹೆಗಲು ಅವು ನನಗೆ ಜನ್ಮ ನೀಡಿ ಮೊದಲು ಸಂಸ್ಕಾರದ ಬೀಜವನ್ನು ಬಿತ್ತಿದಳು ಅಪ್ಪ ಹೆಗಲ ಮೇಲೆ ಕುಡಿಸಿಕೊಂಡು ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದ್ರು ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು ನನ್ನೂರಿನ ಗುರುಹಿರಿ ಅನುಭವದ ಪಾಠವನ್ನು ಹೇಳಿಕೊಟ್ಟರು ನನ್ನ ಶ್ರೀಮತಿ ಸುಮತಿಯವರು ಮೂರು ದಶಕಗಳ ಕಾಲ ನನ್ನ ತುಂಬಿದ್ದು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಈ ಮನೆಯ ನಂದಾದೀಪವಾಗಿ ಬಾಳಿ ಬೆಳಗಿದಳು ಇವರೆಲ್ಲರಿಗೆ ತುಂಬಾ ಮೂರು ತಿಂಗಳು ಮುತ್ತೈದೆಯಾಗಿ ಬಾಳ ಮೂರು ಮುಂಡಿ ಆಗಲೇ ಒಂದು ವಿಷಯ ತಿಳಿಸಲೇಬೇಕು ಪ್ಲೀಸ್ ಸರ್ ಕಾಶ್ಮೀರದ ಗಡಿಯಲ್ಲಿತ್ತು ಸಾವಿರಾರು ಜನ ತೆರಸುಗಳು ಸುಟ್ಟಾಕಿ ಹಾಕಿ ಹುಟ್ಟೋರು ಹುಟ್ಟೂರು ಗ್ರಾಮಕ್ಕೆ ಕಾಲಿಟ್ಟಿದ್ದೇನೆ ಅಂದ್ರೆ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ ಇಲ್ಲಿಯ ಮಣ್ಣಿನ ಗೋಡೆವಾಗಿ ಬಂದಿದ್ದೀರಿ ನಾನು ಮಾಡಿದ್ರೆ ಸ್ನೇಹಿತರ ಮನೆಯವರಿಗೆ ಬಂದಿದ್ದಾರೆ ಅವ್ರಿಗೋಸ್ಕರ ಬರುವಾಗ ಎಪ್ಪಲ್ ತೆಗೆಕೊಂಡು ಬಂದಿದ್ದೀನಿ ಯಾವ ಸತ್ತು ಅದ್ರಿ ಸೋನು ಗೌಡ ವಿಡಿಯೋ ಮಾಡಿದ್ರೆ ಬಚ್ಚಲ್ದ ಕೂತೀಗ ಕೊಡ್ರಿ ಸರ್ ಇವ್ ಬಾಳ ಚಂದ್ ವಿಡಿಯೋ ಮಾಡ್ತಂದ್ರಿ ಆದ್ರ ನೋಡೋರು ಕಣ್ಣು ಆದ್ರೆ ನಾವ್ ಜವಾಬ್ದಾರಿ ಅಲ್ರಿ ಅಲ್ಲ ನಾನ್ ತಂದಿರ ಸಟ್ ಅಲ್ಲ ಮತ್ ತುಂಬಿದ್ರಿ ಸೇಬು ಹಣ್ಣು ತಂದಿದ್ದೀನಿ ಸರ್ ಅವ್ನ್ ತಿನ್ನಕವ್ರಿ ಇಮ್ಮಲ್ಲ ಸ್ಟಾರ್ ಅತಿ ಅಂದ್ರ ಉಂಟು ಉಂಟ್ಲೆನ ಕಟಕೊಳ್ಸ್ ಹೋಗ್ಯಾವ್ರಿ ಎಲ್ಲ ಅಂತವಿಲ್ಲ ತರಕ್ ಹೋಗಿರಿ ಅದು ಬಿಡ್ರಿ ಅವರಿ ಮತ್ ಬರ್ ಬರತ್ ಹೇಳಿದ್ನಲ್ರಿ ಚಲೋ ಎರಡು ಹಳದಿ ಕಲ್ಲರ್ ಎಂದ್ರಿ ಹೂರಿ ಇಲ್ಲಿ ತಡಿವಲ್ಲವ್ರಿ ನಮ್ಮ ಎಂತಿರ್ತಾಳ ಕೆರ ಸಂತೆ ತಂದಿರ್ತಾಳ್ರಿ ಬೇಸಿಗೆ ಒಣಕದಲ್ಲಿ ಮಳಿ ನೀರಿಗ ತೂತ್ ಬಿದ್ದಿರ್ತವ್ರಿ ಅವು ಅಲ್ಲಿ ಮಾತ್ರ ಕಟ್ ಮುಟ್ಟಿರ್ತಾವ್ರಿ ಬೇಕಂದ ಹಿಂಗ ಹಿಂಗ ಮಾಡಿದ್ರೆ

ಯಾಕೆ ನಿನಗೆ ಯಾಕೆ ಮತ್ ಸಲ ಬಂದ ಫೋಟೋ ಬೇರೆ ತೋರಿಸಿದ್ರೆ ಆ ಫೋಟೋದಾಗ ನೋಡಿದ್ರ ಅವ್ರು ರಮ್ಯಾ ಇದ್ದಂಗಿದ್ರು ಇವ್ರ ದಂಡು ಪಳ್ಳೆ ಪಿಚ್ಚರ್ ಇರೋ ನೀ ಪೂಜಾ ಗಾಂಧಿ ಇದ್ದಂಗಾರು ನೋಡಿ ನೋಡಿನ ಅದಕ್ಕ ಪರ ಕಾಣಕತ್ತಾರ ಅಲ್ಲ ಇಳ್ದೆ ಫೋಟೋ ಅದು ಮದುವೆ ಮುಂಚೆ ಫೋಟೋ ಅದು ಮದ್ವಿ ಮದ್ಲೇನ್ರಿ ಹೌದು ಹಂಗಾರ ಮದ್ವೆ ಹೂ ತರ ನಿಮ್ಮ ನಿಮ್ ಕೈಯಾಸಿಕ್ ಮದ್ವೆ ಆಯ್ದ ಹೂಕೋಸಗ್ರಲ್ಲ

ಇಷ್ಟ ಅಂತ ಹೋಳಿಗೆ ಮಾಡಿದ ಮಾಡ್ಯಾವ ಹೋಳ್ಗಿ ಚಂದ ನೋಡು ಅಂತ ಹೊಲ್ಸಾಟ ಕಸ ನೀವು ಸರ ನಮ್ಗ್ ಹೇಳ್ಬೇಕಂದ್ರ ಹೋಳ್ಗಿ ಕರ್ಚಕಾಯಿ ಆಯ್ಬರ್ ನಮ್ಗೇನ್ ಇದ್ರು ಮಸಾಲೆ ರೈಸ ಸ್ವಲ್ಪ ಡಾಲ ಒಂದ್ ಎಗ್ ರೈಸಾ ಇರ್ಲಿಲ್ಲ ಅಂದ್ರ ತೊಡೆ ಎಗ್ಬುರ್ಸ್ ಆದ್ರೆ ಸಾಂಬಾರ್ ಮಾಡಿ ನೆಡದೇ ನನ್ ಮಟ ಬಾಯಿ ರವಾರ್ ರವ ಮಾಡಕ್ ಬರಲ್ಲಪ್ಪ ನಾಳೆ ಗುರುವಾರ ಐತಿ ಗುರುವಾರ ಪಾಲಿಸ್ತಾರೆ ಅಲ್ಲ ನಮ್ಮ ಊರಲ್ಲಿ ಜಾತ್ರೆ ಇಲ್ಲ ಅದಕ್ಕೆಲ್ಲ ಪಾಲಿಸ್ತಾರೆ ರೇಪ್ ಬಾ ಚಲೋ ಆಯ್ತು ರೀ ಹಿಂಗ ನನಗೆ ಆದ್ರೆ ನನಗ್ ತಿಳಿದದ್ದೊಂದು ಹೇಳ ರೇಪ ಬರೀ ಉಣ್ಣದ ರೋಗ ತಿನ್ನದ ರೋಗ ಪಾಲಿಸಬಾರ್ದ್ರಿ ಮತ್ತೇನ್ ಪಾಲಿಸ್ಬೇಕು ಬರ ಬರ ಪಾಲಿಸಾರ ಅಂದ್ರೆ ಹಾಸಿಗೆ ಪತ್ತೆ ಮಾಡ್ಬೇಕ್ರ ಆಗತ್ತ್ರ ಬಾಳ್ ದಿವ್ಸಕ್ ಬಂದಿರಪ್ಪ ಅವ್ವಾರಿ ಮೊದಲ್ ನಕ್ಷತ್ರ ಎಣಸಾಕ್ ಹಚ್ಚಪ್ಪ ಅವ್ವಾರಿ ಅಲ್ಲೋಡಿ ನಮ್ ಮಗ ಮಹೇಂದ್ರ ಬಂದ ಮಹೇಂದ್ರ ಬುಲ್ಲರ ಪಿಕಪ್ ಹುಳಾಗಡ್ಡಿ ಬಾಡಿಗೆ ಒಡಿ ತಂದಿರು ತಂದಿದ್ರು ಒಟ್ಟು ಉಳಾಗ ಮಳಿ ನೀರ ಅದು ಅದ್ರಿ ಬಾಡಿಗೆ ಬರ್ಬೋದು ನಾನೇನ್ ಹೇಳ್ತಾ ಇದೇ ನೀವಿಬ್ರು ಏನ್ ಮಾತಾಡಕತ್ತೀರಿ ಗಾಡಿ ರೀ ಗಾಡಿ ಎಲ್ಲೋ ನನ್ನ ಮಗ ಮಹೇಂದ್ರ ಇದೇನ್ರಿ ಅವರ ನೀವು ವಿಚಿತ್ರ ಇದ್ರಿ ಅಲ್ರಿ ಮಗ ಏನ್ರ ಮಹೇಂದ್ರ ಸುಜುಕಿ ಪಲ್ಸರ್ ಹೆಸರು ಇಡ್ತಾರೀ ಒಬ್ಬನಿ ಮಗ ನಾ ಮುದ್ದಾಗಿ ಮಹೇಂದ್ರ ಅಂತ ಹೇಳಿ ಇನ್ನೊಂದ್ ಹುಟ್ಟಿತ್ ಅಂದ್ರ ಅದಕ್ಕೆ ಅಶೋಕ ಅಲ್ ಐಲ್ಯಾಂಡ್ ಟಾಟಾ ಅವ್ರ ಮಗ ನೋಡ್ಯಾರ ನೋಡನ್ ನಿಮ್ ಮಗ ಅನ್ರಿ ಮೇಡಮರ ನೀವು ಒಡ ಒಡ ಒದ್ರಲ್ರಿ ನೀವು ಚಲೋ ಅದಿರೀ ಕಡಿಕಾರಿ ಫೋನ್ ಹಚ್ಚಿ ಇಲ್ಲಿ ನಿಂದ್ರು ಅಲ್ಲಿ ನಿಂದ್ರು ಹಾಕ್ತಿರೀ ನಿಮ್ಮಗೇನ್ ಕಟ್ಟತನ ರೀ ಯಾಕೆ ಏನು ಮಾಡ್ದಾ ಅವರ ಇವ್ರ ಕೈಕಾಲು ಬಿತ್ತುಮ್ಮ ಇಮ್ಮಲ್ಲ ತಿನ್ನಕತ್ತೀಯಾ ಅಳಗೆಡಿಸ್ಕುತ್ತ ನಿತ್ತಿರು ಪಡ್ನಪಡ ಹೋಗಬಿಟ್ರಿ ಸರಿ ಅಲ್ಲ ತಿನ್ನ ಕಾಮಾಣಿ ಇದೆ ಕೊಟ್ಟಿದ್ದೆ ತಿನ್ನೋ ತಪ್ಪ ಸರ್ ಅಲ್ಲ ತಿನ್ನೋ ತಪ್ಪ ತ ನಾವು ಅವನು ಇಮ್ಮಲ್ ಅಳಗೆಡಿಸಿದ್ದು ಬಡದೋದ್ರ ಇಮ್ಮಲ್ ತಪ್ಪ ತ ಬಡದಾದ ಅಲ್ಲ ತಿನ್ನೋ ತಪ್ಪು ಹಾಗೆಲ್ಲ ತಿನ್ನಬಾರದು ಮತ್ತೆ ತೆಳು ಬಿद्दಿದ ತರದ ಅವ್ಯಾಕ್ ತಿಂದು ಇವಂಗ್ ನ್ಯಾಯ ಮೊದಲು ಇವ್ ನ್ಯಾಯ ಇದು ಗೊತ್ತಾಗ್ರಿ ಚರಗಿಕ್ಕನ ಮುಂದ್ ಕಲ್ಲಿದ್ದು ಪುನೇ ರೀ ಇರ್ಲಿಲ್ಲ ಅಂದ್ರ ಊರ ನೆನ ಎಲ್ಲಾ ಇವನ್ ಹಿಂದ ಅಡ್ಡಾಡ್ತಿದ್ವಿ ಇಲ್ರಿ ನರ್ಸ್ಬೇನ್ ಹತ್ತಿರ ಒಂದಕ್ಕ ಅನ್ಯಾಯ ಮಾಡಿಲ್ರಿ ಒಟ್ಟು ಒಳಗ ಹೊಂದ್ರ ಅಲ್ಲ ಎಲ್ಲಿ ಕುದಿದ್ದ ಅಂತಿಮ ರಸ್ತೆ ಮೇಲೆ ಕೂಡಬಾರ್ದು ಸರ್ ರಸ್ತೆದ ಕೂತೀ ಬಂದ ನಿಮ್ ಅಡಿಗೆ ಮನ್ಯಾಗ ಕು ಶೌಚಾಲಯದ ಕುಂಡಿರ್ಬೇಕು ಮನೆಯಾಗ ಕುದಿದ್ರ ಅವನು ಬ್ಯಾರೇನೆ ಮಾಡ್ತಿದ್ದ ನರಜ್ ಬದ್ಲಿ ಬ್ಯಾರೇನಸ್ತಿದ್ದ ಇವ್ರೇನ ಅವ್ರ ಮಗನ್ ಬಿಟ್ಟು ನಕ್ಷತ್ರ ಏನ್ ಅಲ್ಲ ಮನಿ ತರ ಹಾಗೆ ಹೋಗ್ಬೇಡಿ ಊಟ ಮಾಡ್ಕೊಡವ ನಿಮ್ ಪೈ ನೀನು ತಿತ್ತಿದ ಆದ್ರ ನಿಮ್ ಮಗ ಬಾಳ್ ಕೆಟ್ಟದ್ರಿ ಮತ್ತೆ ಎಲ್ಲಿ ಮತ್ತೆ ಒಂದು ಪಾಯಕ ನೀವು ಊಟ ಮಾಡೋದಿಲ್ಲ ಒಟ್ಟು ಬೇಡ್ ಸಂಗೀತಗಾರರು ಮಾಡಂಗಿಲ್ಲ ನೀವು ಮಾಡಂಗಿಲ್ಲ ಸರ್ ನಾವು ಅಲ್ಲೇ ಬರ್ಬೇಕಾದ್ರೆ ಎಗ್ ರೈಸ್ ಬೈಟೇಕ್ ಇಂಥದ್ದೆಲ್ಲ ತಿನ್ ಬಂದ್ಬಿಟ್ಟಿರ್ತೀವಿ ರೀ ಯಾಕಂದ್ರೆ ಊರನ ಊರದು ಅಣ್ಣ ಸರ ನಮ್ಗೆ ಯಾಕಂದ್ರೆ ನಾವು ಇದ್ದರು ಇದ್ದೀವು ಏನೋ ಇಟ್ಟಲ್ಲ ಪಡು ಮನ್ಷ್ಯ ಅದ ನಾವು ಹೋಗ್ತಿತ್ತಾನ ನಮ್ಗೇನು ಕಡಿಮೆ ಆಗೈತೆ ರೀ ಹೊಟ್ಟು ನೋಡ್ರಿಲ್ಲ ನಮ್ದು ಹೆಂಗೈತಿ ನಾವು ಹಿಂಗೆ ಕೀಬೋಡ್ ಮೇಲೆ ತೋಡೋಡು ಪ್ಯಾಡ್ ಬಾರ್ಸಿದ್ವು ಅಂದ್ರೆ ನಮ್ಗೆ ಮುಂಜಾನೆ ಅಂತ ರಗಡಿ ಪೇಮೆಂಟ್ ಕೊಡ್ತಾರ ಸರ್ ನಾವು ಏನಿದ್ರು ಯವನ್ದಾಗ ಸೆಕೆಂಡ್ ವೈಪ್ದಾಗ ಇಂಥದ್ರ ಗಟ್ಟ ಊಟ ಮಾಡ್ತೀವಿ ಸರ್ ಹಾ ಸರ್ ಇರಲಿ ಸರ್ ಬರ್ತೀವಿ ಮತ್ತೆ ಗುಣ ನಮ್ಮ ನಿಮ್ಮ ಭೇಟಿ ರಾತ್ರಿ ಒಂದು ಮಹೇಂದ್ರ ನನ್ನ ಸ್ವಾಗತ ಮಾಡಬೇಕು ನನ್ನ ಮೂರು ಜನ ರೈಲ್ವೆ ಸ್ಟೇಷನ್ವರೆಗೆ ಬಂದಿದ್ದು ಆ ಸಾವಿರಾರು ಜನಗಳ ಮಧ್ಯೆ ನನ್ನ ಕಣಗಳ ನಿನ್ನನ್ನೇ ಹುಡುಕ್ತಾ ಇದ್ದು ಅಲ್ಲೆಲ್ಲೂ ನನ್ನ ಸುಳಿವು ಸಿಗಲಿಲ್ಲ ಹೋಗ್ಲಿ ಬಿಡು ಈಗಲಾದ್ರೂ ಬಂದಿಲ್ಲ ಹೇಗಿದ್ಯೋ ಕಂದ ಹ್ಯಾಗಿದೀಯಾ